ನಮಸ್ಕಾರಗಳು ಎಲ್ಲಾ ಪ್ರೀತಿಯ ನೆಚ್ಚಿನ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಸಂಹಿತಾ ಉಪಾಧ್ಯಾಯ. ಮೊದಲನೆಯದಾಗಿ ಸರ್ವ ವೀಕ್ಷಕರಿಗೆ ನವರಾತ್ರಿ ಹಬ್ಬದ ಶುಭಾಶಯಗಳು. ಹೊಸದೊಂದು ವಿಡಿಯೋಗೆ ಎಲ್ಲಾ ನೆಚ್ಚಿನ ಪ್ರೇಕ್ಷಕರಿಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಅನ್ನಭಾಗ್ಯ ಅಕ್ಕಿ ಯೋಜನೆಯ ಆಗಸ್ಟ್ ತಿಂಗಳ ಅಕ್ಕಿಯ ಹಣವು ನಿನ್ನೆ 11 ಗಂಟೆಗೆ ಸರ್ಕಾರದ ಕಡೆಯಿಂದ ಜಮೆಯಾಗಿದೆ. ಇನ್ನು ಸರಿಯಾದ ಸಮಯ ಹೇಳುವುದಾದರೆ ನಿನ್ನೆ ಬೆಳಗ್ಗೆ 11:38ಗೆ ಸುಮಾರು ಅನ್ನಭಾಗ್ಯ ಅಕ್ಕಿ ಹಣವು ಜಮೆಯಾಗಿದೆ. ಹಾಗೆಯೇ ಈ ಒಂದು ಜಮೆಯಾದ ಈ ಹಣವು ಕಳೆದ ಆಗಸ್ಟ್ ತಿಂಗಳ ಅನ್ನಭಾಗ್ಯ ಅಕ್ಕಿ ಹಣವಾಗಿರುತ್ತದೆ. ಇದು ಒಟ್ಟು ಮೊತ್ತ ಎಲ್ಲಾ ಜಿಲ್ಲೆಗಳಿಗೂ ಜಮೆಯಾಗಿದೆ. ನಿಮಗೂ ಬಂದಿರುತ್ತೆ. ನಿಮ್ಮ ಮೊಬೈಲ್ ಮೆಸೇಜ್ ಒಮ್ಮೆ ಪರಿಶೀಲಿಸಿ ನೋಡಿರಿ. ಇನ್ನು ನಿನ್ನೆ ಅನ್ನಭಾಗ್ಯ ಅಕ್ಕಿ ಯೋಜನೆಯ ಹಣವು ಬರದವರಿಗೆ ಇವತ್ತು ಬೆಳಿಗ್ಗೆ ಜಮೆಯಾಗಿದ್ದು, ನೀವು ಖುದ್ದು ನಿಮ್ಮ ಬ್ಯಾಂಕ್ ಅಕೌಂಟನ್ನು ಒಮ್ಮೆ ಚೆಕ್ ಮಾಡಿ ನೋಡಿರಿ. ಪ್ರಿಯ ವೀಕ್ಷಕರೇ, ಇದಿಷ್ಟು ಈ ಒಂದು ವಿಡಿಯೋನಲ್ಲಿ. ನೀವೇನು ನಮ್ಮ ಚಾನೆಲ್ಗೆ ಹೊಸದಾಗಿ ಬಂದವರಾದರೆ ಅಥವಾ ಇನ್ನೂ ಸಹ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಪ್ರೋತ್ಸಾಹವನ್ನು ತಿಳಿಸಿ. ಸಿಗುವ ಮುಂದಿನ ವಿಡಿಯೋನಲ್ಲಿ, ಅಲ್ಲಿವರೆಗೂ ಎಲ್ಲರಿಗೂ ಶುಭವಾಗಲಿ ಎಂದು ಆಶಿಸುತ್ತೇನೆ. ಇಂತಿ ನಿಮ್ಮ ಸಂಹಿತಾ.